ನೀವೆಲ್ಲ ಚಲೋ ಅದಿರಿ ಅಂತ ನಾನು ಭಾವಿಸ್ತೀನಿ. ಇದೇನಪ್ಪ ಹೀಗೆ ಮಾತಾಡ್ತೀನಿ ಅಂತ ನೋಡ್ತೀರಾ? ಹೌದು ಸ್ನೇಹಿತರೆ, welcome to my channel. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಉತ್ತರ ಕರ್ನಾಟಕದ ಕಾಳು ಮತ್ತು ಸೊಪ್ಪಿನ ಪಲ್ಯನ ಮಾಡೋದು ಹೇಳ್ಕೊಡ್ತೀನಿ. ಪಲ್ಯ ಅಂತ ಹೇಳ್ಬೋದು ಅಥವಾ ಗ್ರೇವಿ ಅಂತಲೂ ಹೇಳ್ಬೋದು. ಸ್ನೇಹಿತರೆ, ನಾವು ಉತ್ತರ ಕರ್ನಾಟಕದ ಶೈಲಿ ತುಂಬ ನನಗೆ ಇಷ್ಟ ಆಗುತ್ತೆ. ಅವರು ಉಡುಗೆ ತೊಡುಗೆ ಮತ್ತು ಅವರು ಮಾತಾಡೋ ಶೈಲಿ ಮತ್ತು ಅವರ ಅಡುಗೆ ಕೂಡ ಎಲ್ಲ ಪ್ರಾಂತ್ಯದಲ್ಲೂ ಒಂದಲ್ಲ ಒಂದು ರೀತಿ ಅಡುಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಪಲ್ಯ, ರೊಟ್ಟಿ ಅಂದರೆ ಸ್ನೇಹಿತರೆ, ನಮ್ಮ ಸಾಮಾನ್ಯ ನಾನು ನೋಡಿದ ಹಾಗೆ ಎಲ್ಲ ಕಡೆ ಕೂಡ ತುಂಬ ಇಷ್ಟಪಡ್ತಾರೆ ರೊಟ್ಟಿ ಪಲ್ಯ ಅಂದರೆ. ಹಾಗೆ ಇವತ್ತು ಉತ್ತರ ಕರ್ನಾಟಕದ ಒಂದು ರೊಟ್ಟಿ ಮಾಡುವಂಥ ವಿಧಾನ ಬೇರೆ ಬೇರೆ ಇದ್ದರೂ ಕೂಡ ರೊಟ್ಟಿ ಅಂದರೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಇವತ್ತು ನಾನೊಂದು ಕಾಳು ಮತ್ತು ಸೊಪ್ಪಿನ ಒಂದು ಉತ್ತರ ಕರ್ನಾಟಕ ಶೈಲಿಯ ಪಲ್ಯ ಮಾಡೋದನ್ನು ಹೇಳ್ಕೊಡ್ತೀನಿ. ಬನ್ನಿರಿ ಮತ್ತು ಲಘು ಲಘುನೇ ನೋಡ್ಕೊಳ್ಳೋಣ ಏನೇನೈತಿ ಅಂತ. ನೋಡಿರಿ, ನಾವೀಗ ಉಳ್ಳಾಗಡ್ಡಿ ತಗೊಳ್ತೀವಿ. ಸ್ನೇಹಿತರೆ, ನನಗೆ ಭಾಷೆ ತುಂಬ ಇಷ್ಟ ಮಾತಾಡಲಿಕ್ಕೆ, ಬಟ್ ಅದು ನಾನು ಅಷ್ಟು ಚೆನ್ನಾಗೇನು ಮಾತಾಡಲ್ಲ ಅನಿಸುತ್ತೆ. ಹಾಗಾಗಿ ಈಗ ನಾನು ಹೀಗೆ ಹೇಳ್ತೀನಿ ನೋಡಿ. ಈರುಳ್ಳಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಯಿ ತುರಿ, ಜೀರಿಗೆ, ಸಾಸಿವೆ, ಟೊಮೆಟೊ, ಅರಿಶಿನ ಪುಡಿ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಂದರೆ ಪೇಸ್ಟ್ ಅಲ್ಲ ಸ್ನೇಹಿತರೆ, ಇದು ಶುಂಠಿ ಬೆಳ್ಳುಳ್ಳಿ ಪೌಡ್ರನ್ನು ತೊಗೊಂಡಿದ್ದೀನಿ. ಈ ಪೌಡ್ರ್ ನಾನು ಹೇಗೆ ಮಾಡಿದೆ ಅನ್ನೋದನ್ನು ಅದರ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಅರವೆ ಸೊಪ್ಪು ಮತ್ತು ನಾವು ಇದಕ್ಕೆ ಬೇಯಿಸ್ಕೊಂಡಿರೋಂಥ ಅಲಸಂಡೆ ಕಾಳು ಮತ್ತು ಎಣ್ಣೆ ಸ್ನೇಹಿತರೆ, ಮಾಡಲಿಕ್ಕೆ ಒಂದು ಪಾತ್ರೆ. ಬನ್ನಿ ಸ್ನೇಹಿತರೆ, ಮಾಡೋಣ.
ಇದಕ್ಕೆ ನಾನು ಈರುಳ್ಳಿ, ಹಸಿರುಮೆಣಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೌಡರ್ ಹಾಗೂ ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ಸ್ವಲ್ಪ ಟೊಮೆಟೊ ಹಾಕೋಣ.
ಆಗಿದೆ. ಈ ಹಂತದಲ್ಲಿ ನಾವು ಅರವೆ ಸೊಪ್ಪನ್ನು ಇದಕ್ಕೆ ಹಾಕೋಣ. ಈಗ ಚೆನ್ನಾಗಿ ಬೆಂದಿದೆ. ಈ ಹಂತದಲ್ಲಿ ನಾವು ಬೇಯಿಸಿಟ್ಕೊಂಡಿರೋ ಕಾಳನ್ನು ಹಾಕೋಣ.
ಕಾಳು ಮತ್ತು ಕಾಳು ಬೇಯಿಸಿದ ನೀರು ಮಾತ್ರ ಹಾಕಿದ್ದೀನಿ. ಇದು ಹಾಗೆ ಡ್ರೈ ಕೂಡ ಮಾಡ್ಬೋದು. ಸ್ವಲ್ಪ ಹೀಗೆ ಗ್ರೇವಿ ಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನು ಹಾಕೋಬೋದು. ಈಗ ನೋಡಿ, ಚೆನ್ನಾಗಿ ಬೆಂದಿದಾಗಿದೆ. ಈ ಹಂತದಲ್ಲಿ ನಾವು ಸ್ವಲ್ಪ ಇದಕ್ಕೆ ಮೇಲಿಂದ ಸಬ್ಸಿಗೆ ಸೊಪ್ಪನ್ನು ಹಾಕೋಣ. ಅಂದರೆ ಇದು ಜಾಸ್ತಿ ಬೇಗ ಬೇಯುತ್ತಿದ್ದು, ಆ ಕಾರಣಕ್ಕೆ ನಾವು ಮೇಲಿಂದ ಸಬ್ಸಿಗೆ ಸೊಪ್ಪನ್ನು ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಹಾಗೆಯೇ ಇದರ ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿದರೆ ಆಯಿತು, ತಯಾರಾಗುತ್ತೆ ಸ್ನೇಹಿತರೆ.
ನೋಡಿರಿ, ತಯಾರೈತಿ. ನೋಡೋಕ್ಕೂ ಭಾಳ ಚೆಂದ ಐತಿ. ಹಾಗೆ ಟೇಸ್ಟ್ ನೋಡೋಣ ಹೆಂಗೈತಿ ಅಂತ ನಾವು. ತುಂಬ ಚಲೋ ಐತ್ರಿ. ನೀವು ಮಾಡಿರಿ, ಹಾಗೆ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.